ನಮಸ್ಕಾರ ಎಲ್ರಿಗೂ, ನನ್ನ ಚಾನಲ್ಗೆ ಸುಸ್ವಾಗತ. Welcome to village spice box. ನಾನಿವತ್ತು ತೊಗರಿಬೇಳೆ ಹಾಕಿಬಿಟ್ಟು ಬೀಟ್ರೋಟು ತೊಗರಿಬೇಳೆ ಹಾಕಿ ಹೇಗೆ ಬೇಳೆ ಸಾಂಬಾರು ಮಾಡೋದು ಅಂತ ತೋರಿಸ್ಕೊಡ್ತೀನಿ. ಓಕೆ, ನೋಡಿ, ಎರಡೇ ಎರಡು ಪುಟ್ಟದು ಬೀಟ್ರೋಟ್ ತೊಗೊಂಡಿದ್ದೀನಿ, ಮತ್ತು ಒಂದು ಚಿಕ್ಕ ಕಪ್ಪಲ್ಲಿ ತೊಗರಿಬೇಳೆ ತೊಗೊಂಡಿದ್ದೀನಿ. ಓಕೆ, ಆಮೇಲೆ ಒಂದು ಪುಟ್ಟು ಟೊಮ್ಯಾಟೊ, ಮೀಡಿಯಮ್ ಸೈಜ್ ಆದರೂ ಹೋಗುತ್ತೆ, ಇಲ್ಲಾಂದರೆ ಸ್ಮಾಲ್ ಚಿಕ್ಕದಾದರೂ ನಡೆಯುತ್ತೆ. ಆಮೇಲೆ ಒಂದು ಚಿಕ್ಕ ಈರುಳ್ಳಿ, ಮತ್ತು ಒಂದು ಎರಡೇ ಎರಡು ಟೇಬಲ್ ಸ್ಪೂನು ತಣ್ಣಿಕಾಳು ತೊಗೊಂಡಿದ್ದೀನಿ. ಓಕೆ, ತಣ್ಣಿಕಾಳು ಹಾಕಿ ಚೆನ್ನಾಗಾಗುತ್ತೆ, ಒಂದೆರಡು ಟೇಬಲ್ ಸ್ಪೂನ್ ಸಾಕು. ಆಮೇಲೆ ಸ್ವಲ್ಪ ತೆಂಗಿನಕಾಯಿ ತುರಿ ತೊಗೊಬೇಕು. ನಾನಿಲ್ಲಿ ಸಾಂಬಾರು ಒಂದು ಮೂರು ಜನಕ್ಕಾಗೋಷ್ಟು ಮಾಡ್ತಾಯಿದ್ದೀನಿ. ನಿಮ್ಗೆ ಎಷ್ಟು ಜನಕ್ಕೆ ಬೇಕೋ ಅಷ್ಟು ಅದ್ರ ಮೇಲೆ ಅಳತೆ ಇಟ್ಟು ನೀವು ಮಾಡ್ಕೊಳ್ಳಿ, ಆಯಿತಾ? ತುಂಬ ಚೆನ್ನಾಗಾಗುತ್ತೆ ಮಾಡಿ. ನಾನಿಲ್ಲಿ ಕುಕ್ಕರ್ನಲ್ಲಿ ತೊಗರಿಬೇಳೆ, ಟೊಮ್ಯಾಟೊ, ಬೀಟ್ರೂಟು, ತಣ್ಣಿಕಾಳು ಇದಿಷ್ಟನ್ನು ಹಾಕಿ ಕೂಗಕ್ಕೆ ಇಟ್ಕೊಂಡಿದ್ದೆ. ಇವಾಗ ವಿಷಲ್ ಇಳಿದಿದೆ, ಎರಡು ವಿಷಲ್ ಕೂಗಿಸ್ಕೊಂಡಿದ್ದೆ, ಆಯಿತಾ? ತೋರಿಸ್ತೀನಿ. ಸಾರಿ, ನಾನು ಕುಕ್ಕರ್ಗೆ ಹಾಕಿ ತೋರ್ಸೋಕ್ಕಾಗಲಿಲ್ಲ. ಇನ್ನೊಂದು ಸಲ ಹೇಳ್ತೀನಿ. ಒಂದು ಕಪ್ ತೊಗರಿಬೇಳೆ, ಒಂದೆರಡು ಟೇಬಲ್ ಸ್ಪೂನ್ ತಣ್ಣಿಕಾಳು, ಒಂದು ಟೊಮ್ಯಾಟೊ ಹಣ್ಣು, ಒಂದೆರಡು ಬೀಟ್ರೂಟು ಹಾಕಿ ನಾನು ಕುಕ್ಕರಲ್ಲಿ ಎರಡು ವಿಷಲ್ ಹೊಡ್ಕೊಂಡಿದ್ದೀನಿ. ಓಕೆ, ನೋಡಿ, ಎರಡು ವಿಷಲ್ ಕೂಗಿಸ್ಕೊಂಡಿದ್ದೀನಿ. ಇವಾಗ ಇದರಲ್ಲಿ ಬೇಯಿಸಿಟ್ಕೊಂಡಿರೋ ಟೊಮ್ಯಾಟೊನ ರುಬ್ಬಕ್ಕೆ ಹಾಕ್ಕೊಳ್ತೀನಿ, ಆಯಿತಾ? ನೋಡಿ, ಆಗಲೇ ಸ್ವಲ್ಪ ಬೆಳಕು ಜಾಸ್ತಿ ಆಗಿತ್ತು ಅನ್ಸುತ್ತೆ. ನೋಡಿ, ಇಷ್ಟು ಚೆನ್ನಾಗಿ ಒಂದೆರಡು ವಿಷಲ್ ಬೇಯಿಸ್ಕೊಂಡ್ರೆ ಸಾಕು. ಓಕೆ, ನಾನಿಲ್ಲಿ ರುಬ್ಲಿಕ್ಕೆ ಏನೇನು ತೊಗೊಂಡಿದ್ದೀನಿ ಅಂದರೆ, ತೋರಿಸಿದಲ್ಲ ನಿಮಗೆ, ಒಂದು ಪುಟ್ಟ ಈರುಳ್ಳಿ, ಬೇಯಿಸಿಟ್ಕೊಂಡಿರೋ ಟೊಮ್ಯಾಟೊ ಹಣ್ಣು, ಮತ್ತು ಸಾಂಬಾರು ಪೌಡರು, ಮತ್ತು ಕಾಯಿ ತುರಿ, ಮತ್ತು ಒಂಚೂರು ಹುಣಸೆ ಹಣ್ಣು. ಯಾಕಂದರೆ ಇದು ಬರೀ ಮೂರು ಜನಕ್ಕೆ ಮಾಡ್ತಾ ಇರೋದಲ್ವ, ಹಾಗಾಗಿ ಒಂದು ಮೀಡಿಯಮ್ ಸೈಜ್ ಟೊಮ್ಯಾಟೊ ತೊಗೊಂಡಿದ್ದೀನಿ ಬೇಯಿಸಿಟ್ಟಿರೋದು. ಅದಕ್ಕೆ ಒಂದು ಟೀ ಸ್ಪೂನಷ್ಟು ಹುಣಸೆ ಹಣ್ಣು ಹಾಕ್ತಾಯಿದ್ದೀನಿ. ಆಮೇಲೆ ಒಂದೇ ಒಂದು ಟೀ ಸ್ಪೂನಷ್ಟು ಹುರ್ಗಡ್ಲೆ ಹಾಕಿ, ಆಯಿತಾ? ಓಕೆ, ಈರುಳ್ಳಿ, ಟೊಮ್ಯಾಟೊ, ಹುರ್ಗಡ್ಲೆ, ಹುಣಸೆ ಹಣ್ಣು, ಕಾಯಿ ತುರಿ ಮತ್ತು ಸಾಂಬಾರು ಪೌಡರ್, ಇದಿಷ್ಟನ್ನು ನಾವೀಗ ನೀರು ಹಾಕಿಬಿಟ್ಟು ರುಬ್ಕೊಂಡು ಬರೋಣ. ಹಾಗೆ ಒಂದು ಟೀ ಸ್ಪೂನಷ್ಟು ಕಲ್ಲುಪ್ಪು. ಓಕೆ, ಸಾಮಾನ್ಯವಾಗಿ ನೀವು ರುಬ್ಬಬೇಕಾದ್ರೆ ಒಂಚೂರು ಉಪ್ಪು ಹಾಕಿ ರುಬ್ಕೊಳ್ಳಿ, ಮಸಾಲೆಗೂ ಉಪ್ಪಿಡ್ದಂಗೆ ಆಗುತ್ತೆ. ಓಕೆ, ಕಾಣಿಸ್ತಾ ಇದೆಯಾ?
ನೋಡಿ, ಖಾರ ರುಬ್ಬಿದಾಗಿದೆ. ಇಷ್ಟು ನಯಸಾಗಿ ರುಬ್ಕೊಂಡ್ರೆ ಸಾಕು. ಓಕೆ, ಇವಾಗ ಒಂದು ಚಿಕ್ಕ ಒಗ್ಗರಣೆ ಮಾಡೋಣ. ಒಗ್ಗರಣೆ ಮಾಡಲಿಕ್ಕೆ ಸಾಸಿವೆ, ಜೀರಿಗೆ, ಒಂದು ಪುಟ್ಟ ಬೆಳ್ಳುಳ್ಳಿ ಮತ್ತು ಒಂದು ಒಣಮೆಣ್ಸಿನ್ಕಾಯಿ ಮತ್ತು ಕರಿಬೇವಿನ ಸೊಪ್ಪು. ನಾನಿವಾಗ ಏನು ಮಾಡ್ತೀನಿ ಅಂದರೆ ಬೆಳ್ಳುಳ್ಳಿ ಮತ್ತು ಜೀರಿಗೆನ ಕುಟ್ಕೊಂಡು ಬರ್ತೀನಿ. ಓಕೆ, ನೋಡಿ, ಇಷ್ಟು ಬೇಕೇ ಬೇಕು ಒಗ್ಗರಣೆ ಮಾಡ್ತೀವಿ ಅಂದರೆ. ನಿಮಗೇನಾದರೂ ಬೆಳ್ಳುಳ್ಳಿ ಬೇಡ ಅಂದರೆ ನೀವು ಸ್ಕಿಪ್ ಮಾಡ್ಬೋದು. ಓಕೆನಾ? ನೋಡಿ, ನಾನಿಲ್ಲಿ ಬೆಳ್ಳುಳ್ಳಿ ಮತ್ತು ಜೀರಿಗೆನ ಕುಟ್ಟಿಟ್ಕೊಂಡಿದ್ದೀನಿ. ಓಕೆನಾ? ಸ್ಟವ್ ಆನ್ ಮಾಡಿಟ್ಕೊಂಡು ಒಂದು ಪಾತ್ರೆನ ಕಾಯ್ಲಿಕ್ಕೆ ಇಟ್ಟಿದ್ದೀನಿ. ಇವಾಗ ಇದಕ್ಕೆ ಒಂದು ಅರ್ಧ ಸೌಟಷ್ಟು ಎಣ್ಣೆ ಹಾಕೋಣ. ಓಕೆ, ನೋಡಿ, ಎಣ್ಣೆ ಹಾಕಿದ್ದೀನಿ. ಇವಾಗ ಸ್ವಲ್ಪ ಬಿಸಿ ಆದ ಕೂಡಲೇ ಸಾಸಿವೆ, ಒಣಮೆಣ್ಸಿನ್ಕಾಯಿ, ಕರಿಬೇವಿನ ಸೊಪ್ಪು, ಬೆಳ್ಳುಳ್ಳಿ ಮತ್ತು ಜೀರಿಗೆ ಏನು ಕುಟ್ಟಿಟ್ಕೊಂಡಿದ್ವಲ್ಲ, ಇವಾಗ ಅದನ್ನು ಒಗ್ಗರಣೆಗೆ ಹಾಕೋಣ. ಓಕೆ, ಇವಾಗ ನೋಡಿ, ಸಾಸಿವೆ ಹಾಕ್ತಾಯಿದ್ದೀನಿ. ಸಾಸಿವೆ ಸ್ವಲ್ಪ ಚಿಟಪಟ ಅಂತ ಇದೆ. ಓಕೆ, ಕರಿಬೇವಿನ ಸೊಪ್ಪು. ಓಕೆ, ಇವಾಗ ಬೆಳ್ಳುಳ್ಳಿ ಜೀರಿಗೆ ಹಾಕೋಣ. ಸ್ವಲ್ಪ ಬೆಳ್ಳುಳ್ಳಿ ಸ್ವಲ್ಪ ಫ್ರೈ ಆದ ತಕ್ಷಣ ಮಸಾಲೆಗೆ ಏನು ಖಾರ ರುಬ್ಬಿಟ್ಕೊಂಡಿದ್ವಲ್ಲ ಅದನ್ನು ಹಾಕೋಣ ಆಯಿತಾ. ನೋಡಿ, ಒಂಚೂರು ಫ್ರೈ ಆದರೆ ಸಾಕು. ತೀರಾ ಒತ್ತಿಸ್ಬಾರ್ದು, ಆವಾಗ ಸಾಂಬಾರು ಚೆನ್ನಾಗಾಗಲ್ಲ. ಓಕೆ, ಖಾರ ಏನು ರುಬ್ಬಿಟ್ಕೊಂಡಿದ್ವಲ್ಲ ಅದನ್ನು ಇವಾಗ ಒಗ್ಗರಣೆಗೆ ಹಾಕಿದ್ದೀನಿ. ಸ್ವಲ್ಪ ಫ್ರೈ ಆಗಲಿ ಆಯಿತಾ, ಹಸಿ ವಾಸನೆ ಹೋಗೋವರೆಗೂ ಬಾಡಿಸ್ಕೊಳ್ಳೋಣ. ಓಕೆ, ನೋಡಿ, ಮಸಾಲೆ ಕುದೀತಾ ಇದೆ. ಒಂದಿಟ್ಟು ಕ್ಲೋಸ್ ಮಾಡೋಣ ಆಯಿತಾ, ಯಾಕಂದರೆ ಇಲ್ಲಾಂದರೆ ಎಲ್ಲ ಕಡೆ ಗಲೀಜಾಗತ್ತೆ. ಸ್ವಲ್ಪ ಫ್ರೈ ಆಗ್ತಾ ಇದೆ ಆಯಿತಾ. ಆವಾಗಲೇ ಏನು ಬೇಳೆ ಬೇಯಿಸಿಟ್ಕೊಂಡಿದ್ವಲ್ಲ, ಇವಾಗ ಕುದೀತಾರ ಖಾರಕ್ಕೆ ಹಾಕೋಣ ಆಯಿತಾ. ಬೇಳೆ ಬೀಟ್ರೂಟ್ ಏನು ಬೇಯಿಸ್ಕೊಂಡಿದ್ದೆಲ್ಲ ಅದನ್ನು ಕುದೀತಾ ಇರೋ ಖಾರಕ್ಕೆ ಹಾಕಿದ್ದೀನಿ. ಓಕೆ, ಇವಾಗ ಸಾಂಬಾರು ಸ್ವಲ್ಪ ಚೆನ್ನಾಗಿ ಕುದೀಲಿ. ಒಂದು ಐದರಿಂದ ಆರು ನಿಮಿಷ ಕುದಿದ್ರೆ ಸಾಕು, Beetroot Sambar ರೆಡಿ ಆಗುತ್ತೆ. ಓಕೆ, ನಾನು ಸ್ವಲ್ಪ ಕುಕ್ ಬೇಯಿಸಿಟ್ಕೊಂಡಿದ್ದೆಲ್ಲ ಆ ಕುಕ್ಕರಲ್ಲೇ ಒಂದು ಸ್ವಲ್ಪ ಬಿಸಿನೀರು ಕಾಯಕ್ಕೆ ಇಟ್ಕೊಂಡಿದ್ದೆ, ಯಾಕಂದರೆ ಸಾಂಬಾರು ಕುದಿಬೇಕಲ್ಲ ಮಸಾಲೆ ಎಲ್ಲ, ಅದಕ್ಕೆ ಈ ಬಿಸಿನೀರನ್ನ ಸಾಂಬಾರಿಗೆ ಹಾಕ್ತೀನಿ. ಓಕೆ, ನೋಡಿ ಎಷ್ಟು ಚೆನ್ನಾಗಾಗಿದೆ ಗೊತ್ತಾ, ಅನ್ನದ ಜೊತೆ ಹಾಕೊಂಡು ಊಟ ಮಾಡೋದಂತೂ ಸೂಪರಾಗಿರುತ್ತೆ.
ನೋಡಿ, ಇದು ಸಾಂಬಾರು ಸ್ವಲ್ಪ ಕುದಿಬೇಕು. ನೋಡಿ, ಸಾಂಬಾರು ಚೆನ್ನಾಗಿ ಕುದೀತಾ ಇದೆ ಆಯಿತಾ. ನಿಮಗೇನಾದರೂ ನಾನು ಮಾಡ್ತಾ ಇರೋ cookingchannel ಇಷ್ಟ ಆದರೆ, I mean cooking videos, please ಒಂದು ಲೈಕ್, ಸಬ್ಸ್ಕ್ರೈಬ್ ಮತ್ತು ನಿಮ್ಗೆ ಗೊತ್ತಿರೋರಿಗೆಲ್ಲ ಶೇರ್ ಮಾಡಿ ಆಯಿತಾ. ಪ್ಲೀಸ್ ನನ್ನ ಚಾನಲ್ ಗ್ರೋ ಆಗಲಿಕ್ಕೆ ಒಂದು ಸ್ಮಾಲ್ ಹೆಲ್ಪ್ ಮಾಡಿ. Thank you. ಇದು ಫುಲ್ ಬೆಂದಾದಮೇಲೆ, I mean full boil ಆದಮೇಲೆ ಇನ್ನೊಂದು ಸ್ವಲ್ಪ ಉಪ್ಪನ್ನು ನೀವು ಅಡ್ಜಸ್ಟ್ ಮಾಡಿ ಹಾಕ್ಕೊಳ್ಳಿ ಆಯಿತಾ. ಸಾಂಬಾರು ಚೆನ್ನಾಗಿ ಮರಳಿದೆ. ನಾನಿವಾಗ ಸ್ಟವ್ ಆಫ್ ಮಾಡ್ತೀನಿ. ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ, ಅಷ್ಟೇ ಟೇಸ್ಟಿಯಾಗಿರುತ್ತೆ ಆಯಿತಾ. ಮಕ್ಳಿಗೆ ತುಂಬ ಇಷ್ಟ ಆಗುತ್ತೆ.